ಜನ್ಮದಿನದ ಪ್ರಯುಕ್ತವಾಗಿ ಇವತ್ತು ಇಲ್ಲಿರುವಂಥ ಎಲ್ಲ ನಮ್ಮ ವಿಶೇಷ ಚೇತನರ ಒಂದು ಏನು ಅವ್ರಿಗೆ ನ್ಯೂನತೆಗಳು ಇರ್ತದೆ, ಅದು ಅವ್ರಿಗೆ ಅನುಕೂಲ ಆಗುವಂಥ ಕೆಲಸವನ್ನ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತು ನಮ್ಮ ಶಾಸಕರ ಭವನದಲ್ಲಿ ಅದೊಂದು ಕಾರ್ಯಕ್ರಮ ರೂಪಣೆ ಮಾಡಿರುವಂಥದ್ದು. ಈ ಕಾರ್ಯಕ್ರಮದಲ್ಲಿ ನಮ್ಮ ಮಹಾಲಕ್ಷ್ಮಿ ವಿಧಾನಸಭಾ ಕ್ಷೇತ್ರದ ಶಾಸಕರಿದ್ದಾರೆ, ಮಾಜಿ ಶಾಸಕರಿದ್ದಾರೆ, ನಮ್ಮ ಸಂಸದರು ಮತ್ತು ಕೇಂದ್ರ ಸಚಿವರಾದ ಶೋಭಾ ಮೇಡಮ್ ಅವರಿದ್ದಾರೆ, ನಮ್ಮ ಜಯರಾಮ್ ಟ್ರಸ್ಟ್ನ ಅಧ್ಯಕ್ಷರಾದ ಜಯರಾಮ್ ಅಣ್ಣವರು, ಸೀನಣ್ಣವರು, ವೆಂಕಟೇಶ್ ಮೂರ್ತಣ್ಣವರು, ಪೂರಕವಾದಂಥ ಒಂದು ಅಭಿನಂದನೆಗಳು ತಿಳಿಸಕ್ಕೆ ಇಷ್ಟಪಡ್ತೀನಿ. ಇವತ್ತು ಬೆಳಗ್ಗೆ ನಮ್ಮ ಮಹಾಲಕ್ಷ್ಮಿ ಎಜುಕೇಶನ್ ಟ್ರಸ್ಟ್ ವತಿಯಿಂದ ಒಂದು ಹೆಲ್ತ್ ಕ್ಯಾಂಪನ್ನು ಸಹ ವಾಜಪೇಯಿ ಅವರ ಜನ್ಮದಿನದ ಪ್ರಯುಕ್ತವಾಗಿ ಒಂದು ಹೆಲ್ತ್ ಕ್ಯಾಂಪನ್ನು ಸಹ ಆಯೋಜನೆ ಮಾಡಿದ್ವಿ. ಒಂದು ಬ್ರೆಸ್ಟ್ ಕ್ಯಾನ್ಸರ್ ಮತ್ತೆ ಸ್ತನ ಕ್ಯಾನ್ಸರ್ ಮತ್ತೆ ಎದೆ ಗರ್ಭಕೋಶದ ಕ್ಯಾನ್ಸರ್ ತಪಾಸಣಾ ಶಿಬಿರ. ಅದರಲ್ಲಿ ನಮ್ಮ ರಾಘವೇಂದ್ರ ಶೆಟ್ಟರು, ನಮ್ಮ ಮಂಡಲದ ಅಧ್ಯಕ್ಷರು, ಅವರು 180ರಿಂದ 200 ಹೆಣ್ಮಕ್ಳು ಬಂದು ಅಲ್ಲಿ ತಪಾಸಣೆಯನ್ನು ಈಗಾಗಲೇ ಮಾಡಿದ್ರು. ಯಾಕಂದ್ರೆ ಅಲ್ಲಿ BP sugar ಶುರು ಮಾಡಿ thyroid checkup, ECG checkup ಇರುತ್ತೆ. ಆಮೇಲೆ ನುರಿತ ಲೇಡಿ ಡಾಕ್ಟರಿಂದ ಸ್ತನ ಕ್ಯಾನ್ಸರ್ ಮತ್ತೆ ಗರ್ಭಕೋಶದ ಕ್ಯಾನ್ಸರ್ನ ತಪಾಸಣೆಯನ್ನು ಮಾಡುವಂಥ ಒಂದು ಕಾರ್ಯಕ್ರಮ. ಸುಮಾರು ಒಂದು 7-8 ಕ್ಯಾಂಪ್ ಆಯ್ತು. ಅದೊಂದು ಬಸ್ ಬರುತ್ತೆ ಸಕ್ರ ಹಾಸ್ಪಿಟಲ್ ವತಿಯಿಂದ, ಒಂದು ರೋಟರಿ ಕ್ಲಬ್ ಸಹಯೋಗದಲ್ಲಿ ಒಂದು ಬಸ್ಸನ್ನ ನಮ್ಮ ಟ್ರಸ್ಟ್ ವತಿಯಿಂದ ಕರೆಸುವಂಥ ಕಾರ್ಯಕ್ರಮ. ಅಲ್ಲಿ ನಮ್ಗೇನಾಗುತ್ತೆ, ನಾವೆಲ್ಲ ಚೆನ್ನಾಗಿರ್ತೀವಿ ಅಂತ ಅನ್ಕೊಂಡಿರ್ತೀವಿ, ಆದ್ರೆ ಟೆಸ್ಟ್ ಮಾಡಿಸಿದಾಗ ಗೊತ್ತಾಗಿರುತ್ತೆ ಎಲ್ಲೋ ಒಂದ್ ಕಡೆ ನ್ಯೂನತೆ ಇರುತ್ತೆ. ಅದು ಫಸ್ಟ್ ಇನಿಷಿಯಲ್ ಸ್ಟೇಜಲ್ಲಿ ಇದ್ದಾಗ ಅದು ಟ್ರೀಟ್ಮೆಂಟ್ ಸಿಗುತ್ತೆ. ಸುಮಾರು ಒಂದು ಕ್ಯಾಂಪ್ನಲ್ಲಿ ಒಂದು 7ರಿಂದ 8 ಹೆಣ್ಮಕ್ಳಿಗೆ ಒಂದು ಸ್ತನ ಕ್ಯಾನ್ಸರ್ ಆಗಿರ್ಬೋದು, ಇಲ್ಲ ಗರ್ಭಕೋಶ ಕ್ಯಾನ್ಸರ್ ಆಗ್ಬೋದು ಪತ್ತೆ ಹಚ್ಚುವಂಥ ಕಾರ್ಯಕ್ರಮ ನಡೀತಾ ಇರುತ್ತೆ. ಸುಮಾರು ನಾವು ಹಲವಾರು ಕಡೆ ಹೋದಂಥ ಸಂದರ್ಭದಲ್ಲಿ ನೋಡ್ತೀವಿ, ಅವರು ನಮ್ಮ ಕ್ಯಾಂಪ್ನಲ್ಲಿ ತೋರಿಸ್ಕೊಂಡಿರ್ತಾರೆ, ಅವ್ರಿಗೆ ಗೊತ್ತಾಗಿರುತ್ತೆ ಕ್ಯಾನ್ಸರ್ ಇದೆ ಅಂತ. ಅವರು ಇವತ್ತು ಚೆನ್ನಾಗಿ ಟ್ರೀಟ್ಮೆಂಟ್ ತಗೊಂಡು ಚೆನ್ನಾಗಿದ್ದಾರೆ. ಅಂಥದ್ದು ಸುಮಾರು ಜನ ಸಿಗ್ತಾರೆ, ಸಿಕ್ತಾಗ ಎದುರುಗಡೆ ಸಿಕ್ತಾಗ ಹೇಳ್ತಾ ಇರ್ತಾರೆ ಅವರು, ನಿಮ್ ಕ್ಯಾಂಪಿಗೆ ಬಂದು ತೋರಿಸ್ಕೊಂಡ್ವಿ ನಾವು, ಇವತ್ತು ಜೀವಂತವಾಗಿದ್ದೀವಿ ಅಂತಂದ್ರೆ ನೀವು ಮಾಡಿರೋಂಥ ಒಂದು ಹೆಲ್ತ್ ಕ್ಯಾಂಪ್ ಇದೆಯಲ್ಲ, ಅದರಿಂದ ಇವತ್ತು ನಿಮ್ಮ ಮುಂದೆ ನಾವು ಜೀವಂತವಾಗಿದ್ದೀವಿ ಅಂತ.
ನಾವು ತರ್ತೀವಣ್ಣ ಅಂತ ಅಂದ್ಬಿಟ್ಟು ಒಂದಲ್ಲ ಎರಡು ಸಲ ಹೋಗ್ಬಿಟ್ಟು ಅದನ್ನ ಮಾಡ್ಕೊಂಡ್ಬರ್ತಾರೆ. ಅದಕ್ಕೋಸ್ಕರನೇ ಒಂದು ಕಚೇರಿನ ನರೇಂದ್ರ ಬಾಬು ಕಾಲದಲ್ಲಿ ಕಟ್ಟಿದ್ರು. ಇದನ್ನ ಶಂಕರ್ ನಗರದಲ್ಲಿ ಅಂಗವಿಕಲರಿಗೆ ಅಂತಕ್ಕಂಥದ್ದೇ ಒಂದು ಕಚೇರಿಯನ್ನ ಕೊಟ್ಟಿದ್ದೇನೆ. ಅದು ಶಾಶ್ವತವಾಗಿ ಇರಬೇಕು ಅಂತಕ್ಕಂಥದ್ದು.
ಇದು ಇಷ್ಟೆಲ್ಲ ಆಗ್ಬೇಕಾದ್ರೆ ನಮ್ಮಿಂದ ಯಾವ್ದಾದ್ರು ಒಂದು ದೊಡ್ಡ ಶಕ್ತಿ ಇರಬೇಕು. ಆ ದೊಡ್ಡ ಶಕ್ತಿನೇ ಅಟಲ್ ಬಿಹಾರಿ ವಾಜಪೇಯಿ ಅವರು ಭಾರತ ರತ್ನ ಕೊಟ್ಟಿದ್ದಾರೆ. ಅವರ ಜೀವಿತ ಅವಧಿನಲ್ಲಿ ಅವರು ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ಸಂದರ್ಭದಲ್ಲಿ ಈ ದೇಶ ಅಭಿವೃದ್ಧಿ ಪಥದತ್ತ ಸಾಗಿದ್ದು ಅಲ್ಲಿಂದ. ಅದಕ್ಕೆ ಮುಂಚೆ ಏನೂ ಆಗಿರಲಿಲ್ಲ. ಅವ್ರು ಯಾವತ್ತು ಪ್ರಧಾನಿ ಆಯ್ತಾರೆ, ಈ ದೇಶಕ್ಕೆ ಒಂದು ಮಾದರಿ ಆಡಳಿತವನ್ನು ಕೊಟ್ಟು ಈ ದೇಶ ಎಲ್ಲ ವಲಯಗಳಲ್ಲೂ ಅಭಿವೃದ್ಧಿ ಆಗ್ಬೇಕು ಅಂತಕ್ಕಂಥ ಚಿಂತನೆಯನ್ನ ಮಾಡಿ, ಯಾವ ವಿರೋಧ ಪಕ್ಷದ ಒಬ್ಬ ಎಂಪಿನೂ ಅವರ ವಿರುದ್ಧ ಮಾತಾಡಿ ನೀತಿ ಮಾತಾಡೋದಕ್ಕೆ ಧೈರ್ಯನೂ ಇರಲಿಲ್ಲ, ಆ ಥರ ತಪ್ಪುನೂ ಮಾಡ್ತಿರಲಿಲ್ಲ ಅವರು. ಅದಕ್ಕೋಸ್ಕರ ಸರ್ಕಾರ ಅವ್ರಿಗೆ ಭಾರತ ರತ್ನ ಪ್ರಶಸ್ತಿಯನ್ನು ಕೊಟ್ಟಿರ್ತಕ್ಕಂಥದ್ದು. ತಾವೆಲ್ಲ ಏನಿದ್ದೀರಿ, ನೀವೆಲ್ಲ ನಮ್ಮ ಕುಟುಂಬದ ಸದಸ್ಯರು. ಯಾವತ್ತೂ ಈ ಕಚೇರಿ ಬಂದಂಥ ಸಂದರ್ಭದಲ್ಲೂ ನಾವಾಗ್ಲಿ, ಮೇಡಮ್ ಅವರಾಗ್ಲಿ, ನಮ್ಮ ಕುಟುಂಬದವರಾಗ್ಲಿ, ನಮ್ಮ ಮುಖಂಡರುಗಳಾಗ್ಲಿ, ಇದು ನಿಮ್ಮ ಕಚೇರಿ, ಯಾವತ್ತು ಬೇಕಾದ್ರೂ ಬರ್ಬೋದು. ನಿಮ್ಮ ಕಷ್ಟ ಸುಖದಲ್ಲಿ ನಾವುಗಳು ನಿಮ್ಮ ಭಾಗಿಯಾಗ್ತೇವೆ. ನಾವಿಲ್ಲಿರ್ತಕ್ಕಂಥ ಎಲ್ರೂ ನಮ್ಮ ಸಚಿವರು ಸೇರಿ ನಾವೆಲ್ಲರೂ ನಿಮ್ಮ ಕಷ್ಟ ಸುಖದಲ್ಲಿ ಭಾಗಿಯಾಗ್ತೇವೆ ಅಂತಕ್ಕಂಥ ಮಾತನ್ನ ಹೇಳಿ, ಇದೇ ಜಾಗದಲ್ಲಿ ನಿಮ್ಮನ್ನ ಮೆಡಿಕಲ್ ಟೆಸ್ಟ್ ಮಾಡಿಸಿ ನೀವು ಏನು ವಿತರಕನ್ನ ಮಾಡಬೇಕು ಅಂತಕ್ಕಂಥದ್ದು ಕಳೆದ ಒಂದು ವರ್ಷದ ಹಿಂದೆ ಆಯಿತು ಕ್ಯಾಂಪಲ್ಲಿ. ನಾನು ಬಂದೆ, ನರೇಂದ್ರ ಬಾಬುನು ಕರ್ಕೊಂಬಂದೆ, ಇವತ್ತು ಇಲ್ಲಿ ಕ್ಯಾಂಪ್ ಐತೆ ಬನ್ನಿ ನೋಡಿ ಅಂತಕ್ಕಂಥದ್ದನ್ನ. ಅವತ್ತು ಜಯರಾಮಣ್ಣವರೆಲ್ಲ ನಿಂತ್ಕೊಂಡು ಕ್ಯಾಂಪ್ನ ಮಾಡ್ತಾ ಇದ್ರು ಇದನ್ನ. ಅವತ್ತು ಇನ್ನೊಂದು ಕಾರ್ಯಕ್ರಮ ಸಾದರ್ ಚೌಟ್ರಿನಲ್ಲಿತ್ತು, ಸಾದರ್ ಚೌಟ್ರಿಯಿಂದ ಇಲ್ಲಿಗೆ ಬಂದು ಅವತ್ತು. ಇವತ್ತು ಏನು ನಿಮ್ಗೆ ವಿತರಣೆಯನ್ನ ಮಾಡ್ತೇವೆ, ಒಂದು 5-6 ಜನಕ್ಕೆ ಇದು ಅಳತೆನಲ್ಲಿ ಹೆಚ್ಚು ಕಡಿಮೆ ಆಗಿದೆ. ಇಲ್ಲಿ ನಮ್ಮ ಬಂದಿರತಕ್ಕಂಥ ಅಧಿಕಾರಿಗಳಿಗೆ ನಾನು ಸೂಚನೆಯನ್ನ ಕೊಡ್ತೇನೆ, ಇನ್ನೊಂದು ವಾರದಲ್ಲಿ ಅವ್ರಿಗೆ ಅದೇ ರೀತಿ ಇದನ್ನ ವಿತರಣೆ ಮಾಡಿ ನಿಮ್ಮ ಮನೆಗೆ ಕಳಿಸ್ತಕ್ಕಂಥ ಕೆಲಸವನ್ನ ಮಾಡ್ತೇವೆ. ನಿಮ್ಮ ಸುತ್ತಮುತ್ತ ಯಾರಾದ್ರೂ 3 ವೀಲರ್ಸ್ ಗಾಡಿ ಬೇಕಾಗಿತ್ತು ಅಂತಂದ್ರೆ ಇಲ್ಲಿ ಹೆಸರು ಬರ್ಸಿ ಅರ್ಜಿಗಳನ್ನ ಕೊಟ್ರೆ ಸಾಕು, ನಾನು ಒಟ್ಟು 2ರಿಂದ 3 ತಿಂಗಳಲ್ಲಿ ಗಾಡಿ ತರಿಸ್ತೇನೆ. ತರಿಸ್ಬಿಟ್ಟು ನಿಮಗೆ ಆ ಗಾಡಿಗಳನ್ನ ನಿಮಗೆ ಇಲ್ಲಿಂದ ನಿಮ್ಮ ಜೊತೆ ಮನೆಗೆ ಕಳಿಸ್ತಕ್ಕಂಥ ಕೆಲಸವನ್ನ ಮಾಡ್ತೇನೆ. ಅದು 5 ಜನ ಇರ್ಲಿ, 10 ಜನ ಇರ್ಲಿ, 50 ಜನ ಇರ್ಲಿ, ಯಾವ್ದಾದ್ರು ರೂಪದಲ್ಲಿ ನಮ್ಮ ಸಚಿವರಿದ್ದಾರೆ. ನಾನು ನನ್ಗೆ ಗೊತ್ತಿರ್ತಕ್ಕಂಥ ವಿಧಾನಸಭಾ ಸದಸ್ಯರಿಂದ ಅದು ಅನುದಾನ ಹಾಕಿಸಿ ಕೊಡಿಸ್ತೇನೆ. ಮಹಾನಗರ ಪಾಲಿಕೆಯಲ್ಲಿ ಬಹುಶಃ ಮೊಟ್ಟ ಮೊದಲನೇ ಬಾರಿಗೆ ಕೌನ್ಸಿಲರ್ಗಳಿದ್ದಾಗ ತಗೊಂಡಿರಲಿಲ್ಲ ಮೇಡಮ್ ಅವರೇ, 100 ಗಾಡಿ ಒಟ್ಟಿಗೆ ಇಲ್ಲಿ ಕೊಡಿಸ್ದೆ. ಒಂದೇ ಬಾರಿ ಆ ಲೋಡ್ನ ತಂದು ಇಲ್ಲೇ ಇಳಿಸಿ ಇಲ್ಲಿಂದನೇ ಇದನ್ನ ಅಷ್ಟೊತ್ತಿಗೆ ಅರ್ಜಿಗಳೆಲ್ಲ ಕೊಡಿಸಿ ಟರ್ಮ್ ಮುಗಿದಿತ್ತು. ಬಹಳಷ್ಟು ಜನ ತಗೊಂಡಿರಲಿಲ್ಲ ಗಾಡಿಗಳನ್ನ, ಅಷ್ಟು ಗಾಡಿಗಳನ್ನು ಇಲ್ಲೇ ತರಿಸಿ ಕೊಡ್ತಕ್ಕಂಥ ಕೆಲಸವನ್ನ ಮಾಡೋದು. ಇದನ್ನ ನೀವೆಲ್ಲ ನಮ್ಮ ಕುಟುಂಬದವರೇ ಅಂತಕ್ಕಂಥದ್ದು ನಾವೆಲ್ಲ ಭಾವಿಸಿರೋದು. ಆಕಸ್ಮಿಕವಾಗಿ ಅಂಗವಿಕಲ್ಯ ಬಂದಿರತಕ್ಕಂಥದ್ದು, ನಾವು ಊಟ ತಿಂತಕ್ಕಂಥ ಸಂದರ್ಭದಲ್ಲಿ ನಿಮ್ಮ ತಾಯಿ ಗರ್ಭಿಣಿ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಸರಿಯಾದ ಆಹಾರ ಸಿಗೋದಿಲ್ಲ, ಯಾವುದೋ ಒಂದು ನ್ಯೂನತೆಯಿಂದ ಬಂದಿರತಕ್ಕಂಥದ್ದು. ಈಗ ದಾಸರಳ್ಳಿಯಿಂದ ಒಂದು ಹುಡುಗ ಬಂದ, ನಮ್ಮ ಕ್ಷೇತ್ರದವರಲ್ಲ, ಅರುಣನ್ ಕರೆಸಿ ಇಲ್ಲಿ ಬಂದಿರತಕ್ಕಂಥ ಅಧಿಕಾರಿಗಳು ಕರೆಸಿ ಅವ್ನಿಗೆ ಏನಾಗಿದೆ ಅಂತಕ್ಕಂಥದ್ದು ಮಾಡಿ ಇಲ್ಲೇ ಇರಬೇಕು.
ಇಲ್ಲೇ ಇರಬೇಕು, ನಮ್ಮ ಕ್ಷೇತ್ರದವರಲ್ಲ, ಗೋವಿಂದರಾಜನಗರ ಕ್ಷೇತ್ರದವರು. ತಕ್ಷಣ ಅವ್ರಿಗೆ ಯಾವ ರೀತಿ ಸಹಾಯ ಮಾಡಬೇಕು ಅಂತಕ್ಕಂಥ ಸೂಚನೆಯನ್ನು ಕೊಟ್ಟಿದ್ದೇನೆ.
ಹೆಚ್ಚು ಮಾತಾಡುವ ಅಗತ್ಯ ಇಲ್ಲ, ಯಾಕಂದರೆ ಬಹಳ ಹೊತ್ತಿಂದ ನೀವು ಕಾದಿರ್ತೀರಿ, ವಾಪಸ್ ಮನೆಗೂ ಹೋಗಬೇಕು. ಗೋಪಾಲಯ್ಯನವರ ನೇತೃತ್ವದಲ್ಲಿ ಈ ಕ್ಷೇತ್ರದಲ್ಲಿ ಯಾರಿಗೆ ಯಾವುದು ಅಗತ್ಯ ಇದೆ ಅದನ್ನು ಪೂರೈಸುವಂಥ ಬಹಳ ದೊಡ್ಡ ಕೆಲಸವನ್ನು ಅವರು ಮಾಡ್ತಾ ಇದ್ದಾರೆ. ಅವರ ಟ್ರಸ್ಟಿನ ಮೂಲಕ, ಸರ್ಕಾರದ ಮೂಲಕ, ಬೇರೆ ಬೇರೆ ದಾನಿಗಳ ಮೂಲಕ ಮಾಡಿಸ್ತಿದ್ದಾರೆ. ಅವರಿಗೆ ನಿಮ್ಮೆಲ್ಲರ ಪರವಾಗಿ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಸಮಸ್ಯೆ ಎಲ್ಲ ಕ್ಷೇತ್ರದಲ್ಲಿ ಇರುತ್ತೆ, ಆದರೆ ಸಮಸ್ಯೆಯನ್ನ ಅರ್ಥ ಮಾಡಿಕೊಂಡು ಅವರ ಸಹಾಯಕ್ಕೆ ನಿಲ್ಲಬೇಕು ಅನ್ನುವಂಥ ಒಂದು ಜನಪ್ರತಿನಿಧಿ ಈ ಕ್ಷೇತ್ರದಲ್ಲಿ ನಮಗೆ ಸಿಕ್ಕಿದ್ದಾರೆ. ಬೇರೆ ಬೇರೆಯವರ ಹತ್ರ ಕೇಳಿ ಕಾಡಿ ನಿಮ್ಮೆಲ್ಲರಿಗೆ ಅದನ್ನ ಸೌಲಭ್ಯವನ್ನ ಕೊಡಿಸುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಇವತ್ತು ಯಾವ್ಯಾವ ಅಂಗವಿಕಲರಿಗೆ ಪ್ರಧಾನಿ ನರೇಂದ್ರ ಮೋದಿ ಅವರು ನಮ್ಮೆಲ್ಲರಿಗೆ ಸೂಚನೆ ಕೊಟ್ಟಿದ್ದಾರೆ, ಅವರಿಗೆ ಅಂಗವಿಕಲರು ಅಂತ ಕರಿಬಾರ್ದು, ದಿವ್ಯಾಂಗರು ಅಂತ ಕರಿಬೇಕು ಅಂತ ಹೇಳಿ, ವಿಕಲಚೇತನ ಅಥವಾ ದಿವ್ಯಾಂಗರು ಅಂತ ಕರಿಬೇಕು ಅಂತ. ಅದಕ್ಕಾಗಿ ಇದ್ಯಾವುದು ಕೂಡ ನಿಮ್ಮ ತಪ್ಪಲ್ಲ. ನೀವಿವತ್ತು ಇರುವಂತ ಪರಿಸ್ಥಿತಿಗೆ ಬೇರೆ ಬೇರೆ ಕಾರಣಗಳಿರ್ಬೋದು. ಕೆಲವರಿಗೆ ಹುಟ್ಟಿನಲ್ಲಿ ಚೆನ್ನಾಗೇ ಹುಟ್ಟಿರ್ತಾರೆ, ಆಕ್ಸಿಡೆಂಟ್ ಆಗಿರುತ್ತೆ ಅಥವಾ ಬೇರೆ ಬೇರೆ ಕಾರಣಕ್ಕೆ ವಿಕಲಚೇತನನು ಆಗಿರ್ಬೋದು. ಅಥವಾ ಈಗಾಗಲೇ ಗೋಪಾಲಯ್ಯನವರು ಹೇಳಿದಾಗೆ ಹೊಟ್ಟೆಯಲ್ಲಿದ್ದಂಥ ಸಂದರ್ಭದಲ್ಲೇ, ಮಗು ಬೆಳೆಯುವಂಥ ಸಂದರ್ಭದಲ್ಲೇ ಅವರಿಗೆ ಬೇರೆ ಬೇರೆ ರೀತಿಯ ಕೊರತೆಯ ಕಾರಣಕ್ಕಾಗಿ ವಿಕಲಚೇತನರು ಆಗಿರ್ಬೋದು. ಅದು ಇದೆಲ್ಲವೂ ಕೂಡ ಸಮಾಜಕ್ಕೂ ಒಂದು ಪರೀಕ್ಷೆ, ಮನೆಯವರಿಗೂ ಒಂದು ಪರೀಕ್ಷೆ. ಭಗವಂತ ನಮ್ಮೆಲ್ಲರನ್ನ ಪರೀಕ್ಷೆ ಮಾಡೋದಕ್ಕಾಗಿ ಈ ರೀತಿಯ ಸೃಷ್ಟಿ ಆಗಿರ್ಬೋದು ಅಂತ ನಾನು ಅನ್ಕೊಂತೀನಿ. ನಿಮ್ಮನ್ನು ಎಷ್ಟು ಚೆನ್ನಾಗಿ ಮನೆಯವರು ನೋಡ್ಕೊಂತಾರೆ, ನಿಮ್ಮನ್ನು ಎಷ್ಟು ಚೆನ್ನಾಗಿ ಸಮಾಜ ನೋಡ್ಕೊಳ್ಳುತ್ತೆ, ಆ ಲೆಕ್ಕಾಚಾರವನ್ನ ಭಗವಂತ ಇಟ್ಟೇ ಇಡ್ತಾನೆ ಅನ್ನುವಂಥ ಬಲವಾದ ನಂಬಿಕೆ ನಂದು. ಅದಕ್ಕಾಗಿ ಇವತ್ತು ನಿಮ್ಗೆ ಯಾವ ಸೌಲಭ್ಯ ಬೇಕು ಅದನ್ನು ಕೊಡಿಸುವಂಥದ್ದು ನಮ್ಗೆ ನೆನಪಾಗತ್ತೆ. 2008ರಲ್ಲಿ ಯಡಿಯೂರಪ್ಪನವರ ಸರ್ಕಾರ ಬಂದಾಗ ಕ್ಯಾಬಿನೆಟ್ ಅಲ್ಲಿ ನಿಮ್ಮ ಬಗ್ಗೆ ಚರ್ಚೆ ಆಯಿತು. ನಿಮ್ಮೆಲ್ಲರಿಗೆ ನೆನಪಿರ್ಬೋದು, ಹಲವಾರು ಜನ ಯಾರಾದ್ರೂ ಹಿರಿಯರು ವಿಕಲಚೇತನರಿದ್ರೆ ಟೆಲಿಫೋನ್ ಬೂತ್ ಅಲ್ಲಿ ಕೂತಿರುವುದನ್ನ ನೀವು ಕಂಡಿರ್ಬೋದು. ಹಿಂದೆ ಟೆಲಿಫೋನ್ ಬೂತ್ ಕೊಡುವಂಥದ್ದು ಅಂಗವಿಕಲರಿಗೆ ಕೊಡ್ತಾರೆ ಅನ್ನುವಂಥದ್ದು ಇತ್ತು, ಕೊಡ್ತಿದ್ರು. ಇವತ್ತು ಟೆಲಿಫೋನ್ ಬೂತ್ ಅನ್ನುವಂಥ ಪ್ರಶ್ನೆನೇ ಬರಲ್ಲ.
ಅದು ನಿಧಾನಕ್ಕೆ ನಿಧಾನಕ್ಕೆ ಕಡಿಮೆ ಆದ್ಮೇಲೆ ಅಥವಾ ಎಲ್ರಿಗೂ ಅದರಲ್ಲಿ ಕೊಡಕ್ ಆಗ್ತಿರ್ಲಿಲ್ಲ. ತುಂಬಾ ಜನ ಬರ್ತಾ ಇದ್ರು ವಿಧಾನಸೌಧಕ್ಕೆ, ಮುಖ್ಯಮಂತ್ರಿಗಳ ಮನೆಗೆ, ಮಂತ್ರಿಗಳ ಮನೆಗೆ ತುಂಬಾ ಜನ ಬರ್ತಾ ಇದ್ರು. ನಮ್ಗೇನಾದ್ರೂ ಉದ್ಯೋಗ ಕೊಡಿ, ನಮ್ಗೇನಾದ್ರೂ ನಮ್ಮ ಕಾಲ್ ಮೇಲೆ ನಿಲ್ಲುವಂತೆ ಮಾಡಿ ಅನ್ನುವಂತ ವಿನಂತಿ ಇಡ್ತಾ ಇದ್ರು. ಯಡಿಯೂರಪ್ಪನವರು ಹೇಳಿದ್ರು, ಇಷ್ಟೊಂದು ಜನಕ್ಕೆ, ನಮ್ಮ ರಾಜ್ಯದಲ್ಲಿರುವಂತ ಲಕ್ಷಾಂತರ ಜನಕ್ಕೆ ಸರ್ಕಾರಿ ನೌಕರಿ ಕೊಡೋದು ಕಷ್ಟದ ಕೆಲಸ, ಅದಕ್ಕಾಗಿ ನಾವೊಂದು ಕೆಲಸ ಮಾಡ್ಬೋದು, ಅಂಗವಿಕಲರಿಗೇನೆ ಪ್ರತಿ ತಿಂಗಳು ಮಾಸಾಶನವಾಗಿ 1,500 ರೂಪಾಯಿನ ಕೊಡಬೇಕು ಅಂತ ತೀರ್ಮಾನ ಮಾಡಿದ್ದು ಮೊದಲ ಬಾರಿಗೆ ಅದು ಯಡಿಯೂರಪ್ಪನವರ ಬಾಯಿಯಿಂದ ಬಂದಿರುವಂತದ್ದು. ಬಾಕಿ ಜನಕ್ಕೆ ಆದ್ರೆ 70 ವರ್ಷ ದಾಟಿದ ಮೇಲೆ ಅದನ್ನ ಸಾರ್ವತ್ರಿಕ ಮಾಡ್ಬೇಕನ್ನುವಂತ ಒಂದು ಘೋಷಣೆಯನ್ನು ಮಾಡಿದ್ದಾರೆ. ಅದರ ಪ್ರಕ್ರಿಯೆ ಇವತ್ತು ನಡೀತಾ ಇದೆ. ಕಾರ್ಡ್ ಕೊಡಿಸುವಂತದನ್ನ ಮುತುವರ್ಜಿ ವಹಿಸಿ ಗೋಪಾಲಯ್ಯನವರು ಮಾಡ್ತಾ ಇದ್ದಾರೆ. ಅದಕ್ಕೆ ಮುಂದೆ ಬೇಕಾದಂತ ಆಸ್ಪತ್ರೆ ಎಂಪ್ಯಾನಲ್ಡ್ ಇರ್ಬೋದು, ಉಳಿದಂತ ಆಸ್ಪತ್ರೆಗೆ ಕೊಡುವಂತ ಸೂಚನೆಗಳಿರ್ಬೋದು, ಇದು ಇನ್ನೂ ಬರಬೇಕಾಗಿದೆ ಅನ್ನುವಂಥದ್ದನ್ನ ಶಾಸಕರು ನನ್ನ ಗಮನಕ್ಕೆ ತಂದಿದ್ದಾರೆ. ಖಂಡಿತವಾಗಿ ಇದನ್ನ JP Nadda ಅವರು ಇವತ್ತು ಹೆಲ್ತ್ ಮಿನಿಸ್ಟರ್ ಇದ್ದಾರೆ, ಅವರ ಗಮನಕ್ಕೆ ತಂದು ಇಂಥ 70 ವರ್ಷ ದಾಟಿದಂತವರಿಗೆ ಎಲ್ರಿಗೂ ಕೂಡ ಆಯುಷ್ಮಾನ್ ಕಾರ್ಡ್ ಅನ್ನು ಕೊಡಿಸುವಂತ ಮತ್ತು ಅದಕ್ಕೆ ಬೇಕಾದಂತ ಸೌಲಭ್ಯವನ್ನು ಕೊಡಿಸುವಂತದನ್ನು ಮಾಡ್ತೀವಿ ಅನ್ನುವಂತ ಭರವಸೆಯನ್ನು ಈ ಸಂದರ್ಭದಲ್ಲಿ ಕೊಟ್ಟು.